KJ news India ವಾಹಿನಿಗೆ ಸ್ವಾಗತ ಸುಸ್ವಾಗತ. ಮುಖ್ಯಾಂಶಗಳು. ಕೆಡಿಪಿ ಮೀಟಿಂಗ್ನಲ್ಲಿ ಅಧಿಕಾರಿಗಳಿಗೆ ಎಚ್ಚರಿಕೆಯ ಗಂಟೆ. ವಾರ್ತೆ ವಿವರ. ದಿನಾಂಕ 10.06.2025ರಂದು ಸಿರುಗುಪ್ಪ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಸನ್ಮಾನ್ಯ ಶ್ರೀ ಬಿ ಎಂ ನಾಗರಾಜ್ ಸರ್ ಅವರ ನೇತೃತ್ವದಲ್ಲಿ ಕೆಡಿಪಿ ಮೀಟಿಂಗ್ ಕರೆದು ವಿವಿಧ ಇಲಾಖೆಗಳ ಅಧಿಕಾರಿಗಳಿಗೆ ಕಟ್ಟುನಿಟ್ಟಿನ ಸೂಚನೆಗಳನ್ನು ನೀಡುತ್ತಾ ಕೆಲವೊಂದು ಅಧಿಕಾರಿಗಳ ಅಡಚಣೆಗಳಾಗಿರ್ತಕ್ಕಂಥ ವಿಚಾರಗಳು ಮತ್ತು ವಿಳಂಬವಾದ ಕಾಮಗಾರಿಗಳ ಕುರಿತು ವಿವಿಧ ಇಲಾಖೆಗಳ ಅಧಿಕಾರಿಗಳ ಜೊತೆ ಸಂಪೂರ್ಣ ಸಮಾಲೋಚನೆ ನಡೆಸುವುದರ ಮೂಲಕ ಮುಂದಿನ ದಿನಗಳಲ್ಲಿ ಯಾವುದೇ ಕಾರಣಕ್ಕೆ ಈ ರೀತಿಯಾದಂಥ ಅಡಚಣೆಗಳು ಮತ್ತು ವಿಳಂಬ ಕಂಡು ಬರಬಾರದು ಎಂದು ಹೇಳುವುದರ ಮೂಲಕ ಕೆಲವೊಂದು ಅಧಿಕಾರಿಗಳಿಗೆ ಬಹಳ ಎಚ್ಚರಿಕೆಯನ್ನು ನೀಡುವುದರ ಮೂಲಕ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ಇದೇ ಸಂದರ್ಭದಲ್ಲಿ ವಿವಿಧ ಇಲಾಖೆಗಳ ಅಧಿಕಾರಿಗಳು ಮತ್ತು ಜನಪ್ರಿಯ ಶಾಸಕರು ಯಾವ ರೀತಿಯಾದಂಥ ಪ್ರಶ್ನೆಗಳನ್ನು ಕೇಳಿದ್ದಾರೆ ಮತ್ತು ಅದಕ್ಕೆ ಯಾವ ರೀತಿಯಾದಂಥ ಇಲಾಖೆಯ ಅಧಿಕಾರಿಗಳು ಉತ್ತರ ಕೊಟ್ಟಿದ್ದಾರೆ ಎಂಬುದನ್ನು ಈ ನಮ್ಮ ಚಾನಲ್ ಮೂಲಕ ನೋಡೋಣ ಬನ್ನಿ. ಸಿರುಗುಪ್ಪ ತಾಲೂಕಿನ ನಾಗರಿಕ ಬಂಧುಗಳೇ, KJ news India ವಾಹಿನಿ ವರದಿಗಾರರು ವಿ ಗುರುಸ್ವಾಮಿ, ಸಿರುಗುಪ್ಪ.
ತಾಳೆ ಬೆಳೆಗೆ ನಾವು 4 ವರ್ಷ ಸಹಾಯಧನ ನೀಡ್ತೀವಿ ಸರ್. ಪ್ರಥಮ ವರ್ಷ, ಎರಡನೇ ವರ್ಷ, ಮೂರನೇ ವರ್ಷ, ನಾಲ್ಕನೇ ವರ್ಷ. ಅದಾದ್ಮೇಲೆ ನಾವು ಅದನ್ನ ಮತ್ತೆ ಒಂದು ಕಂಪ್ನಿ ಜೊತೆ ನಾವು ಅದನ್ನ ಟೈಅಪ್ ಮಾಡಿ ಅದನ್ನ ಬೈಬ್ಯಾಕ್ ಮಾಡ್ತೀವಿ. ಸೊ ಈಗ ನಮ್ಮ ತಾಲೂಕಿಗೆ ಸಂಬಂಧಪಟ್ಟಾಗೆ ಇನ್ನು ಅನುದಾನ ಬಿಡುಗಡೆ ಆಗಿಲ್ಲ ಸರ್. ಬಟ್ ಭೌತಿಕವಾಗಿ ಈಗಾಗಲೇ ಪ್ಲಾಂಟಿಂಗ್ ನಡೀತಾ ಇದೆ ಸರ್. ಇದು ಎರಡನೇದು ರಾಷ್ಟ್ರೀಯ ತೋಟಗಾರಿಕೆ ಮಿಷನ್ ಅಂತ. ಸೊ ಇದರಲ್ಲಿ ಹಲವಾರು ಘಟಕಗಳು ಬರ್ತಾವೆ ಸರ್ ಈ ಒಂದು ಯೋಜನೆ.
ಈಗ ನೀವು ತಾಳಿದ್ದು ಹೇಳಿದ್ರಲ್ಲ ರೈತರದು, ನೀವು ಹೆಂಗೆ ಫಲಾನುಭವಿಗಳನ್ನ ಹೆಂಗೆ ಆಯ್ಕೆ ಮಾಡ್ತೀರಾ?
ಸರ್, ಸರ್ ಈಗ ಯಾರ್ಯಾರು ಇದಕ್ಕೆ ನಮ್ಗ ಗುರಿ ಹೆಚ್ಚುವರಿ ಎಷ್ಟು ಆದ್ರೂ ಕೊಡ್ತಾರೆ ಸರ್. ಅಂದ್ರೆ ನೀರು ಯಥೇಚ್ಛವಾಗಿ ಜಾಸ್ತಿ ನೀರು ಇರ್ತಕ್ಕಂಥ ಪ್ರದೇಶ
ಈಗ ಒಬ್ರು ಹೇಳ್ತಾರೆ, ಈಗ ನಮ್ಮ ಸ್ವರೂಪದಲ್ಲಿ ನಮ್ಮ ತೋಟಗಾರಿಕೆ ಅಷ್ಟು ಇದು ಇರೋದಿಲ್ಲ, ನೀವು ಮಾಹಿತಿನೇ ಇರೋದಿಲ್ಲ. ಕೆಲವ್ರಿಗೆ ಯಾವ್ದು ಕೇಳ್ರಿ, ನಮ್ಮ ತೋಟಗಾರಿಕೆ ಇಲಾಖೆ ಹೆಂಗಾಯ್ತು ಅಂದ್ರೆ ಸಬ್ಸಿಡಿ ಯಂತ್ರಗಳು ಏನ್ ಬರ್ತಾವ, ಸಬ್ಸಿಡಿ ಮಾತ್ರ ಕೊಟ್ಬಿಟ್ಟಾರ ಆಗ್ಲಿ.
ಕೊಡ್ತೀವಿ ಸರ್ ಅವ್ರಿಗೆ. ಅಂದ್ರೆ 12.5 ಎಕರೆ.
ಇದರಲ್ಲಿ SC ST ಆ ರೀತಿ ಇಲ್ಲ ಅಲ್ಲ?
ಇಲ್ಲ ಸರ್, ಎಲ್ಲರಿಗೂ ಸೇಮ್ ಸರ್, ಇದು 90%.
ಫಸ್ಟ್ ಹೆಂಗೆ ಇತ್ತು SC STಗೆ, ಆಮೇಲೆ ಮಹಿಳಾ ಕೃಷಿಕರಿಗೆ 90% ಆ ರೀತಿ ಇತ್ತು.
ಇಲ್ಲ ಸರ್, ಇದು ಈ ಸ್ಕೀಮ್ ಅಲ್ಲಿ ಎಲ್ಲರಿಗೂ 90% ಸರ್, ಎಲ್ಲರಿಗೂ 90%.
ಎಲ್ಲರಿಗೂ ಕೊಡ್ತಾರೆ. ಅದೇ ಮಾಹಿತಿ ಇರೋದಿಲ್ಲ ಕೆಲವ್ರಿಗೆ, ಎಲ್ಲರಿಗೂ ಕೊಡ್ರಿ.
ಇಲ್ಲ ಸರ್, ಹನಿ ನೀರಾವರಿಗೆ ಸಂಬಂಧಪಟ್ಟಂಗೆ ಸರ್ ಎಷ್ಟು ರೈತರು ಮಾಡ್ಕೊಂಡ್ರು ಕೂಡ ಯಾರು ಅದು ಸಹಾಯಧನ ಸಿಗ್ಲಾರ್ದು ಇದು ಮಾಡಲ್ಲ ಸರ್. ಬಹಳಷ್ಟು ಜನ ಮಾಡ್ಕೊಂಡಾರ ಸರ್. ಅವ್ರಿಗೆ ಏನ್
ಮತ್ತೆ ನಮ್ದು ಅನುದಾನ ಎಷ್ಟು ಕೊಡ್ತಾರೆ? ಈಗ ನಮ್ದು ಯಾವ ಸಲ ಲಭ್ಯತೆ ಇಲ್ಲ ಅಂತ ಕೊಟ್ಟಿಲ್ಲ, ಅನುದಾನ ಲಭ್ಯತೆ ಇಲ್ಲ ಅಂತ ಬಿಡುಗಡೆ
ಇಲ್ಲ ಸರ್, ಅನುದಾನ ಬಿಡುಗಡೆ ಆಗಿಲ್ಲ ಅಂತ
ಹೆಂಗೆ?
ಎಷ್ಟು ವರ್ಷ ಟ್ರೈನಿಂಗ್ ಐತೆ ನಿಮಗೆ?
ಅಂದ್ರೆ ಅಲ್ಲ ಸರ್, ಈಗ ಅದು ಫಿಸಿಕಲ್ ಪ್ರೋಸೆಸ್ ಸ್ಟಾರ್ಟ್ ಆಗಿರ್ತವೆ ಸರ್. ನಾವು ಬಂದಂಗೆಲ್ಲ ಸಹಾಯಧನ ಕೊಡ್ತೀವಿ ಸರ್.
ಎಷ್ಟಾಯ್ತು ನಿಮ್ದು ಅಮೌಂಟು?
ಅದು ಇದು ಸರ್ 313 ಲಕ್ಷ ಸರ್.
3 ಕೋಟಿ ಚಿಲ್ಲರೆ.
ಹೌದು ಸರ್,
ಇದು ಕೂಡ ಡೀಟೇಲ್ಸ್ ಕೊಡ್ರಿ.
ಹೌದು ಸರ್.
ರೈತರದ್ದು ಎಲ್ಲ ಎಲ್ಲೆಲ್ಲಿ ಯಾವ ಯಾವ ಊರು ಎಷ್ಟು ಎಕರೆ
ಸರ್ ಮ್ಯಾಕ್ಸಿಮಮ್ ಆಯ್ತು ಸರ್. ಇದನ್ನು ಮ್ಯಾಕ್ಸಿಮಮ್ ಎಷ್ಟು ರೈತರು ನಮ್ಮ ಹನಿ ನೀರಾವರಿ ಮಾಡ್ಕೊಂತಾರೆ ಸರ್, ಇದು ಎಲ್ಲರಿಗೂ ನಾವು ಸಹಾಯಧನ ಕೊಡ್ತೀವಿ ಸರ್. ಅದೇನು ಸಮಸ್ಯೆ
ಕೊಡ್ರಿ. ಇಲ್ಲಪ್ಪ, ಯಾವ ಯಾವ ಊರಿಗೆ ಎಷ್ಟೆಷ್ಟು ಕೊಟ್ಟಿರಿ, ರೈತರದ್ದು ಯಾವ ಪಾಣಿ ನಂಬರ್ ಸಮೇತ ಕೊಡ್ರಿ ಎಲ್ಲ.
ಇದು ಕೊಡ್ತೀವಿ ಸರ್. ಆಯ್ತು ಸರ್, ಕೊಡ್ತೀವಿ ಸರ್. ಅಥವಾ ಮಷಿನ್ಸ್ ಯೂಸ್ ಮಾಡ್ತಾರೆ ಸರ್,
ಯಂತ್ರೋಪಕರಣಗಳು ಕೊಡ್ತೀರಿ, ಅದು ಹೆಂಗೆ ನೀವು ಯಾವ್ದಾದ್ರು ಏಜೆನ್ಸಿಗೆ ಥ್ರೂ ಕೊಡ್ತೀರಾ ಏನೋ ಕ್ವಾಲಿಟಿ
ಕೊಡ್ತೀವಿ ಸರ್. ಹೌದು ಸರ್, ಅದು ಹೆಡ್ ಆಫೀಸಿಂದ MPNL ಆಗಿರುತ್ತೆ ಸರ್.
ಅವರೇ ಕೊಡ್ಬೇಕನ್ನ?
ಹೌದು ಸರ್, ಅವರು MPNL ಆದರ್ತಕ್ಕೆ ರೈತರು ಖರೀದಿ ಮಾಡ್ಬೇಕು ಸರ್.
ಕ್ವಾಲಿಟಿ
ತಮ್ಮ ಫಾರ್ಮರ್ ವಂತಿಕೆ ಕಟ್ಟಿ ಸಹಾಯಧನ ನಾವು ಫುಲ್ ಅಮೌಂಟ್ ರೈತ ಕಟ್ಟಿದ್ರೆ ರೈತರಿಗೆ ಕೊಡ್ತೀವಿ ಸರ್. ಇಲ್ಲ ಅವರು ರೈತರ ವಂತಿಕೆ
ಹೆಂಗ್ ಕೊಡ್ತೀರಿ ಈಗ ನೀವು? ಸೀನಿಯಾರಿಟಿ ವೈಸ್ ಕೊಡ್ತೀರಾ ಇಲ್ಲ ಆನ್ಲೈನ್ ಕರೀತೀರಾ?
ಆನ್ಲೈನ್ ಸರ್, ಆನ್ಲೈನ್ ನಮ್ಮದು ಒಂದು ಹಸಿರು ಅಂತ ಪೋರ್ಟಲ್ ಐತೆ ಸರ್. ಅವ್ರು ರೈತರು ಬಂದು ಅಪ್ಲಿಕೇಶನ್ ಹಾಕಿದಾಗ ಆನ್ಲೈನ್ ಅಪ್ಲಿಕೇಶನ್ ನಾವು ಅಪ್ಲೈ ಮಾಡಿಕೊಂಡು ಅವರಿಗೆ ಸಹಾಯಧನ ವಿತರಣೆ ಮಾಡ್ತೀವಿ.
ಇಲ್ಲಿ ಬಹಳ ಮಿಸ್ಯೂಸ್ ಆಗತ್ತಂದ್ರೆ ಸುಮ್ಮನೆ ಅನುಕೂಲ ಇದ್ದವರಿಗೆ ಮಾತ್ರ ಕೊಡೋದು ಇದು ಮಾಡೋದು ಆಗ್ತಾ ಐತೆ. ಈ ರೀತಿ ಆಗ್ತಾ ಇಲ್ಲ.
ಇಲ್ಲ ಇಲ್ಲ ಸರ್, ಆಯ್ತು ಸರ್,
ನಮ್ಮ ಗಮನಕ್ಕೆ ಬಹಳ ಬಂದೈತೆ. ಅದರಲ್ಲಿ ಕೂಡ ಸ್ವಲ್ಪ ವ್ಯತ್ಯಾಸಗಳು ಮಾಡ್ತಾ ಇದ್ರಿ, ಆ ರೀತಿ ಆಗ್ಬಾರ್ದು. ಎಲ್ಲರಿಗೂ ಅವಕಾಶ ಮಾಡಿಕೊಡ್ರಿ.
ಸರಿ ಸರ್.
ಆಮೇಲೆ ಈಗ ಕೆಲವ್ರಿಗೆ ಗೊತ್ತಾಗೋದಿಲ್ಲ. ಈಗ ನೀವು ಆನ್ಲೈನಾಗ ತಗೋಬೇಕು ಅರ್ಜಿ ಅಂತೇಳಿ ಆನ್ಲೈನ್ ಯಾವಾಗ ಓಪನ್ ಆಗಿರುತ್ತೆ ಗೊತ್ತಿರೋದಿಲ್ಲ ಕೆಲವರಿಗೆ.
ಇಲ್ಲ ಸರ್, ಅದು ಆಕ್ಚುಲಿ FID ಎಲ್ಲಾರ ಮಾಡ್ಬೋದು ಸರ್. ಮೂರು ಇಲಾಖೆಗಳಲ್ಲಿ FID ಮಾಡಿದವ್ರು ಬಂದು ಅಪ್ಲಿಕೇಶನ್ ನಮ್ಮಲ್ಲಿ ಬಂದು ಕೊಡ್ತಾರೆ ಸರ್.
ಅದು ಗೊತ್ತಾಗೋದಿಲ್ಲ.
ನಾವೇ ಆಕ್ಚುಲಿ ಅಪ್ಲೈ ಮಾಡ್ತೀವಿ
ನೀವು ಮ್ಯಾಲ ಹೋಗ್ತಾರೆ, ನೀವು ತಗೊಳ್ರಿ, ತಗೊಂಡು ನೀವು ಅಪ್ಲೋಡ್ ಮಾಡಿರಿ, ಮಾಡ್ಕೊಂಡು ಇದು ಮಾಡಿರಿ.
ಸರಿ ಸರ್.
ನಮ್ಮ ಕಡೆ ಕೂಡ ಭಾಳಷ್ಟು ಜನ ಬರ್ತಾರೆ, ಅಂಥವ್ರನ್ನ ಕಳಿಸ್ಕೊಡ್ತೀವಿ, ಅವ್ರನ್ನ ಕೂಡ ತಗೊಂಡು ಇದು ಮಾಡಿ ವ್ಯವಸ್ಥೆ ಮಾಡಿ.
ಓಕೆ, ಆಯ್ತು ಸರ್, ಆಯ್ತು.
ಭೌತಿಕವಾಗಿ ಕಾಮಗಾರಿ ಕಂಪ್ಲೀಟ್ ಆಗಿದೆ ಸರ್. ಸಾರ್ವಜನಿಕರಿಗೆ ವಿತರಣೆ ಮಾಡಲು RSPಯಲ್ಲಿ 6x9 ಮತ್ತು 8x12 ಎರಡು ಅಳತೆಯಲ್ಲಿ ರಿಯಾಯಿತಿ ದರದಲ್ಲಿ ಸಸಿಗಳನ್ನು ವಿತರಣೆ ಮಾಡ್ತೀವಿ ಸರ್. ಆಮೇಲೆ ಹಸಿರು ಕರ್ನಾಟಕ ಯೋಜನೆಯಲ್ಲಿ 10x16 bag ಅಳತೆಯಲ್ಲಿ ಸಸಿಗಳನ್ನು ವಿತರಣೆ ಮಾಡ್ತೀವಿ ಸರ್. ಮತ್ತು RK ಯೋಜನೆಯಲ್ಲಿ 8x12 ರಿಯಾಯಿತಿ ದರದಲ್ಲಿ ಸಸಿಗಳನ್ನು ವಿತರಣೆ ಮಾಡ್ತೀವಿ ಸರ್. ಮತ್ತು ಈ ಸಸಿಗಳನ್ನು ವಿತರಣೆ ಮಾಡಿದ್ರೆ ನಾವು ಕೃಷಿ ಮ್ಯಾಪರ್ ಆ್ಯಪಲ್ಲಿ ಅಪ್ಲೋಡ್ ಮಾಡ್ತೀವಿ ಸರ್.
300 ಎಕರೆನಾ?
ಇಲ್ಲ ಸರ್. ಸರ್, SFS ಯೋಜನೆಯಲ್ಲಿ ಲಾಸ್ಟ್ ಇಯರ್ ನಾವು 15 ಕಿಲೋಮೀಟರ್ ತಗೊಂಡಿದ್ವಿ ಸರ್ ವಿವಿಧ ಗ್ರಾಮಗಳಲ್ಲಿ.
ಇವಾಗ ನೋಡ್ರಿ ಏನ್ ಮಾಡ್ತೀರಿ, ಅದು ಹೈವೇ ಬರ್ತದೆ.
ಹೌದು ಸರ್.
ಈಗ ಗಣೇಶೂರು ಬೀಚದಲ್ಲಿ ಮಾಡಿರ ಅಂತ ತೋರಿಸ್ತೀರಿ. ಇಲ್ಲಿ ಸೆಕೆಂಡ್ ಪ್ಯಾರ ನೋಡ್ರಿ, ಸಿರುಗುಪ್ಪದಿಂದ ಸಿನ್ನೂರು ರಸ್ತೆ ಬಳಿ
ನಾವು ಗೌರ್ಮೆಂಟ್ ಮಾಡ್ತಾರೆ ಮಾಡ್ತೀವಿ
ನೋಡಿ, ಈಗ ರಸ್ತೆ ಸಿರುಗುಪ್ಪ ಬಿಟ್ಟು ಎಲ್ಲಿ ಕಟಿಂಗ್ ಆಗ್ತದೆ, ಎಲ್ಲಿ ಆಗ್ತದೆ ಅಂದ್ಬಿಟ್ಟು ನೀವೆಲ್ಲ ರೋಡ್ ಸೈಡ್ ಕಟ್ ಹಾಕ್ಬೇಕಾದ್ರೆ.
ಸರ್.
ಆಮೇಲೆ ನೀವು ಹಳ್ಳಿಗಳಿಗೆ ನೀವು ಎಲ್ಲ ಕೊಡ್ತಿದ್ದೀರಿ ಅಂತ ಹೇಳ್ತೀರಿ, ಎಲ್ಲಿ ಕೊಡ್ತೀರಿ?
ಯಾಕೆ
ಎಲ್ಲಿ ಕೊಡ್ತಿದ್ದೀರಿ ಈಗ ನೀವು?
ಸರ್?
ಯಾರ್ಯಾರು ಕೊಡ್ತೀರಿ?
ಸರ್, RSPD ಸಸಿಗಳು ಎಲ್ಲ ರೈತರಿಗೆ ವಿತರಣೆ ಮಾಡ್ತೇವೆ ಸರ್, ರಿಯಾಯಿತಿ ದರದಲ್ಲಿ ವಿತರಣೆ ಮಾಡ್ತೇವೆ
ಎಲ್ಲಿ ಯಾವ್ಯಾವ ಕೇಳ್ತೀರಿ? ಯಾವ್ಯಾವ ನೀವು ಯಾವ್ದಾವ್ದು ಇಂಟ್ರೊಡ್ಯೂಸ್ ಮಾಡಿರಿ? ಯಾವ ಸಸಿಗಳು ಕೊಡ್ತೀರಿ?
ಸರ್. ನಮ್ಮಲ್ಲಿ ರೈತರಿಗೆ ನಾವು ಸಿಬ್ಬಂದಿ ಹೋಗಿ ಡಿಮ್ಯಾಂಡ್ ತಗೋತೀವಿ ಸರ್. ಪ್ರತಿ ಊರುಗಳಿಗೆ ಹೋಗಿ ಅವ್ರ ರೈತರಿಗೆ ಯಾವ ಸಸಿಗಳು ರಿಕ್ವೈರ್ಮೆಂಟ್ ಇದೆ ಅಂತ ಹೇಳ್ತಾರೆ ಸರ್. ಉದಾಹರಣೆಗೆ RSPD ನಾವು ನಿಂಬೆ, ಕರಿಬೇವು, ಮತ್ತೆ
ಅವೆಲ್ಲಿ ಬೆಳೀತಾರೆ? ಅವ್ರನ್ನ ಬೆಳೀತಾರೆ?
ಸರ್ ಸರ್ ಅಲ್ಲ ಸರ್, ನಾವು ರೈತರಿಗೆ ವಿತರಣೆ ಮಾಡ್ತೀವಿ ಸರ್.
ಅವ್ರನ್ನ ಎಲ್ಲಿ ಬರುತ್ತೆ? ರಸ್ತೆ ಬದಿಯಲ್ಲಿ ಬೆಳೀತಾರೆ, ಅವಕ್ಕೆಲ್ಲ ರೈತರು ವಿತರಣೆ ಮಾಡೋದು.
ಹೌದು ಸರ್.
ನೀವೆಷ್ಟು?
ರಸ್ತೆ ಬದಿಯಲ್ಲಿ ನಾವು ಬೇರೆ ಬೇರೆ ಹಾಕ್ತೀವಿ ಸರ್. ಫೈಕಸ್ ಪೀಸ್ ಹಾಕ್ತೀವಿ ಸರ್, ಆಲ ಅರಳಿ ಬಸರಿ ಹಾಕ್ತೀವಿ ಸರ್, ಬೇವು ಹಾಕ್ತೀವಿ ಸರ್, ಒಳೆ ಮೆತ್ತೆ ಹಾಕ್ತೀವಿ ಸರ್. ಈ ಥರ ಸಸಿಗಳನ್ನ ಹಾಕ್ತೀವಿ
ಆಮೇಲೆ ಈಗ ನಮಗೆ ಸಿರಿಗೆರೆ ಎಲ್ಲೆಲ್ಲಿ ನಿಮ್ಮ ಫಾರಿನ್ ಇದ್ರದ್ದು ಎಲ್ಲೆಲ್ಲಿ ಇದಾವೆ ನೀವು?
ಸರ್.
ನರ್ಸರಿ ಎಲ್ಲೆಲ್ಲಿ ಇದಾವೆ ನೀವು?
ನರ್ಸರಿ ಇರೋದು ಶಾಮಸ್ಪುರದಲ್ಲಿದೆ ಸರ್.
ಹಾಂ, ಅಷ್ಟೊಂದೇ ಒಂದೇ ತಾಲಿ ರಾರಾವಿ ಇದೆ ಅನ್ನೋದೇನು ತಲುಪುತ್ತಾ?
ಒಂದೇ ಒಂದೇ ನರ್ಸರಿ ಸರ್. ಹೌದು ಸರ್. ಧಾರಾವಾಹಿ ಇಲ್ಲ ಸರ್, ಇಲ್ಲ ಸರ್. ನಮ್ಮ ಸಾಮಾಜಿಕ ಅರಣ್ಯಕ್ಕೆ ಸಂಬಂಧಪಟ್ಟಂಗೆ ಶಾಮಸ್ಪುರದಲ್ಲಿ ಮಾತ್ರ ಇದೆ ಸರ್.
ಇಲ್ಲಲ್ಲ, ಅಲ್ಲೇ ಈಗ ಅದು ನಿರ್ವಹಣೆ ಮಾಡ್ತಾ ಇದ್ದೀರಾ ನೀವು?
ಹಾಂ, ನಿರ್ವಹಣೆ ಮಾಡ್ತಾ ಇದ್ದೀವಿ ಸರ್.
ಅಲ್ಲ ಐತಾ? ಈಗ ನಮ್ಗೆ ಎಲ್ಲ ಕಡೆಗೆ ಬೇಡಿಕೆ ಬಂದಾಗ ನೀವು ಕೊಡ್ತೀರಾ ನಮ್ಗೆ ಎಲ್ಲ ಕಡೆ?
ಬೆಳಿಗ್ಗೆ ಬಂದಾಗ ಕೊಡ್ತೀವಿ ಸರ್.
ಈಗ ಸ್ಕೂಲ್ಗಳಲ್ಲಿ ಅಲ್ಲಿ ಇಲ್ಲಿ ನಮಗೆ ಬೇಕಾಗ್ತವೆ, ಸ್ಕೂಲ್ ಕಾಂಪೌಂಡ್ಗಳೆಲ್ಲ ಮಾಡ್ತಾ ಇದ್ದೀವಿ.
ಹೌದು ಸರ್, ಕೊಡ್ತೀವಿ ಸರ್.
ಅವರು ನೀವು ಯಾವ ರೀತಿ ಕೊಡ್ತೀರಿ? ಸಬ್ಸಿಡಿ ಮುಖಾಂತರ ಕೊಡ್ತೀರಾ ಇಲ್ಲ ಯಾವ ರೀತಿ ಕೊಡ್ತೀರಿ?
ಸರ್, HK ಅಂತೇಳಿ ಒಂದು ಸ್ಕೀಮ್ ಇದೆ ಸರ್. ಅದರಲ್ಲಿ ನಾವು ಸ್ಕೂಲಲ್ಲಿ ರಿಕ್ವೈರ್ಮೆಂಟ್ ಏನಿದೆ ನೋಡ್ಕೊಂಡು ಅದ್ರ ಪ್ರಕಾರ ಕೊಡ್ತೀವಿ
ಈಗ ನಮಗೆ ಜಿಲ್ಲಾ ಇದ್ರ ಮಟ್ಟದಾಗ ನಮಗೆ ಕೆಲವೆಲ್ಲ ಇಂಡಸ್ಟ್ರಿಗಳು ಅವರೆಲ್ಲ ನಮಗೆ ಸಿರುಗುಪ್ಪದಲ್ಲಿ ಸುಮಾರು ಅಲ್ಲಿ ಬೆಳೆಸಿ ಇದು ಮಾಡಿ ಅಂತ ಕೊಡ್ತಾರೆ, ಅದ್ರ ಮಾಹಿತಿ ಇಲ್ಲಲ್ಲ.
ಇಲ್ಲ ಸರ್. ಅಂದರೆ ನಾವು ಅವ್ರ ಹತ್ರ ಮಾಹಿತಿ ತಗೊಂಡು ನೆಕ್ಸ್ಟ್ ಇಯರ್ ರೈಸ್ ಮಾಡ್ತೀವಿ ಸರ್. ನೆಕ್ಸ್ಟ್ ಇಯರ್
ಹಳೆ ಆಗ್ಯಾವೆ. ನಮ್ಮ ಮಾಹಿತಿ ಪ್ರಕಾರ ಸುಮಾರು ಸಿರುಗುಪ್ಪದಾಗ ಒಂದು 300 ಎಕರೆದಲ್ಲಿ ಏನಿದೆ ವಾಸ್ತವೀಕರಣ ಮಾಡಿವೆ ನಂಗೆ ತೋರಿಸ್ತಾರೆ. ಅದ್ರ ಏನಾದ್ರು ನಿಮ್ಮ ರಿಪೋರ್ಟ್ ಐತಾ?
ನಮ್ಮ ಕಡೆ ಇಲ್ಲ ಸರ್ ಅದು ಮಾಹಿತಿ
ಯಾರು ಕೊಡ್ತಾರೆ ಮತ್ತೆ ಅದನ್ನ?
ಸರ್.
ನಮ್ದು ಎಷ್ಟೈತೆ?
Total 300 acres
ಆಮೇಲೆ ನಿಮಗೆ ನಾನು ಒಂದು ಮಾಹಿತಿ ಕೇಳಬೇಕು. ಈಗ ನಮ್ಮ ಸಿರುಗುಪ್ಪದಲ್ಲಿ ನಿಮ್ಮದು ಫಾರೆಸ್ಟ್ ಲ್ಯಾಂಡ್ ಎಷ್ಟೈತೆ?
forest land around 400 hectares ಐತೆ ಸರ್. ಅದರಲ್ಲಿ ಸೆಕ್ಷನ್ 4 ಒಂದು ಮೂರು ಇದೆ ಸರ್, ಕೊಂಚಿಗೆರೆ, ನಡುವಿ, ತೆಕ್ಕಲಕೋಟೆ.
ನನಗೆ ಕಂಪ್ಲೀಟ್ ಡೀಟೇಲ್ಸ್ ಕೊಡ್ರಿ, ಯಾವ ಯಾವ ಊರಲ್ಲಿ ಎಷ್ಟೆಷ್ಟು ಎಕರೆ ಐತೆ, ಈಗ ನಮ್ಮ ಸ್ವಾಧೀನ ಎಷ್ಟೈತೆ, ಅಲ್ಲಿ ಏನು ಡೆವಲಪ್ಮೆಂಟ್ ಐತೆ, ಅಲ್ಲಿ ಏನೇನು ಗಿಡಗಳು ಏನೇನು ಇದ್ದಾವೆ, ನೆಕ್ಸ್ಟ್ ನನಗೆ ಕಂಪ್ಲೀಟಾಗಿ ಡೀಟೇಲ್ಸ್ ಕೊಡ್ರಿ.
ಹಾಂ, ಇದೆ ಸರ್ ಅದು. ಹಾಂ ಸರ್. ಹಾಂ ಸರ್. ಎಸ್ ಎಸ್ ಸರ್, ಅದು ನಿಮಗೆ ಹೇಳ್ಬಿಡ್ತೀನಿ ಸರ್. ಅದು ಕೆ ಬೆಳಗಲ್ದಲ್ಲಿ ಒಂದು ಸೆಕ್ಷನ್.
ಮಾಡ್ತಾ ಇದ್ದೀವಿ ಸರ್. ಅದು ಎಂಡಿಂಗ್ ಸ್ಟೇಜಿಗೆ ಬಂದಿದೆ ಸರ್. ಮುಗಿದು ಕಾಮಗಾರಿ ಮುಗಿದೋಗಿದೆ ಸರ್. ಲಾಸ್ಟ್ ಬಿಲ್ ಪೇಮೆಂಟ್ ಕೂಡ ಮಾಡಿದ್ದೀವಿ.
ಎಲ್ಲಿದೆ ಕರೂರ್ದಲ್ಲ?
ಹಾಂ ಸರ್.
ಕರೂರ್ದು ನಾನೇ ಪೂಜೆ ಮಾಡಿದ್ದು.
ಹಾಂ ಸರ್.
ಎಲ್ಲಿ ಎಲ್ಲಿ ಮುಗಿದೋಗೈತಪ್ಪ ಅದು? ಬಿಲ್ ಇನ್ನೂ ಅರ್ಧ ಐತೆ. ಈಗ ನೀನು ಒಂದು ಕೆಲಸ ಮಾಡ್ತೀಯಾ, ಅಲ್ಲಿ ಹೋಗಿ ನಿಂತು ನನಗೆ ಫೋಟೋ ಹಾಕ್ತೀಯಾ?
ಕಂಪ್ಲೀಟ್ ಆಗಿ ಬಂದಿದೆ ಸರ್.
ಕಂಪ್ಲೀಟ್ ಆಗೈತೆ ಅಂತೀರಿ, ಬಿಲ್ ಕೊಟ್ಟಿನಿ ಅಂತೀರಿ, ಇನ್ನೂ ಅಲ್ಲಿ ಇನ್ನೂ ಪ್ಲಾಸ್ಟಿಂಗ್ ಆಗಿಲ್ಲ, ಇನ್ನೂ ಕೆಲಸನೇ ಮುಗಿದಿಲ್ಲ, ಹೆಂಗೆ ಬಿಲ್ ಪಾಸ್ ಮಾಡ್ತೀರಿ ನೀವು ಅದನ್ನ?
ಲಾಸ್ಟ್ ಬಿಲ್ ಹೋಗಿದೆ ಸರ್. ಲಾಸ್ಟ್ ಬಿಲ್ ಹೋಗಿದೆ
ಮತ್ತೆ ಇದ್ರಾಗ ಹೆಂಗೆ ಕೊಡೋದು ನಿಮಗೆ? ಇನ್ನು ಕಾಮಗಾರಿ ಅಪೂರ್ಣ ಅಂತ ಕೊಡ್ಬೇಕಾ, ಇನ್ನು ಕಾಮಗಾರಿ ಪೂರ್ಣ ಆಗೈತೆ ಅಂತ ಕೊಡ್ಬೇಕಾ?
ಪೆಂಡಿಂಗ್ ಅಂತ ಕೊಡ್ಬೇಕಲ್ಲ. ಈಗ ನಾವು ಹಳ್ಳಿಗಳಾಗ ತಿಳಿದಾಗ ನೋಡ್ತಾ ಇರ್ತೀವಿ, ನೀವು ಇಲ್ಲಿ ಮಾಹಿತಿಗೆ ಈ ಮಾಹಿತಿಗೆ ಕೊಟ್ರೆ ಹಿಂಗೆ ತಪ್ಪು ಮಾಹಿತಿ ಕೊಡಬಾರ್ದು. ಸಭೆಯಲ್ಲಿ ಕಳಿಸ್ಕೊಟ್ರೆ ಹೆಂಗೆ ಸರ್? ಅವ್ನು ನೋಟಿಸ್ ಮಾಡ್ರಿ, ಅವ್ನಿಗೆ ನೋಟಿಸ್ ಮಾಡ್ರಿ, ಅವ್ನಿಗೆ ಯಾರು ನೋಡಿ ಕೆಡಿಪಿ ಸಭೆ ಬಂದ ಮೇಲೆ ಅವನಿಗೆ ಮಾಹಿತಿ ಗೊತ್ತಿಲ್ಲದವ್ರಿಗೆ ಮಾಹಿತಿ ಕಳಿಸ್ಕೊಟ್ರೆ ಪಾಪ ಅವ್ರು ಏನ್ ಹೇಳ್ತಾರೆ? ನೋಟಿಸ್ ಮಾಡ್ರಿ ಅವ್ರಿಗೆ.
ಎಲ್ಲರದ್ದೊಂದು ರಾಂಗ್ ಇನ್ಫಾರ್ಮೇಶನ್ ಕೊಟ್ಟಿದ್ರು, ಎರಡು ನೋಟಿಸ್.
ಯಾರು ಜವಾಬ್ದಾರಿ? ಪಾಪ ಇವ್ರು ಏನ್ ಮಾಡ್ತಾರೆ? ಇವ್ರು ಗೊತ್ತಿಲ್ಲ ನಿಮ್ಗೆ.
ಗೈರಾಜರಾಗಿದ್ದು ಮತ್ತು ಸಭೆಗೆ ತಪ್ಪು ಮಾಹಿತಿ.
ನೋಡ್ರಿ,
3 ವರ್ಷ ಆಯ್ತು ಟ್ಯಾಂಕಿ ನೀರು ಏರ್ಸಿಲ್ಲ ನಮ್ಮ ತಾವೂರಲ್ಲಿ. ಇನ್ನೂ ಒಂದು ಸರ್ ಕುಡಿಯಾಕ ಕೆರೆಯಾಗ ನೀರು ಕುಡಿಯಾಕ ಬರ್ತಾ ಇಲ್ಲ.
ಅಂತ ವರದಿ ಕೊಟ್ಟಿದ್ದಾರೆ ಸರ್. ಆಮೇಲೆ ಸರ್, ಈಗ 25-26ರಲ್ಲಿ ಸರ್ ಇದು ಒಂದು ಡೆತ್ ಕೇಸು ಒಂದಿದೆ ಸರ್. ಇದು ಅಕಾಲಿಕ ಮರಣ ಆಗಿದ್ದು ಈ ಸರ್ ರೈತರದ್ದು ಮತ್ತೆ ಹ್ಞೂ ಸರ್, ರೈತರ ಆತ್ಮಹತ್ಯೆ. ಅದು ಒಂದು ಮೊನ್ನೆ ಒಂದು 15 ದಿವಸ ಆಯ್ತು ಆಗಿದೆ ಸರ್. ಅದು ಒಂದು FSL report, ಆಮೇಲೆ ಒಂದು ಬ್ಯಾಂಕ್ ಲೋನ್ ಸ್ಟೇಟ್ಮೆಂಟ್ ತೊಗೊಂಡು ಅದು ಒಂದು ಕ್ಲಿಯರ್ ಮಾಡ್ತೀವಿ ಸರ್ ಅದನ್ನು ಕೂಡ. ಆಮೇಲೆ ಸರ್ 24-25ರಲ್ಲಿ ಏನು ಪ್ರಕರಣಗಳಿದ್ವಲ್ಲ ಸರ್, ಯಾವುದು ನಾವು ಬಾಕಿ ಇಲ್ಲ ಸರ್. ಎಲ್ಲ AC sir ಮೀಟಿಂಗಲ್ಲಿ ಎಲ್ಲವನ್ನೂ ಕ್ಲಿಯರ್ ಮಾಡಿಸಿದ್ವಿ ಸರ್. ನಾವು ತಹಸೀಲ್ದಾರ್ ಸಾಹೇಬರು ಎಲ್ಲ ಮಾಡಿಸಿದ್ವಿ ಸರ್.
ಸಿಡಿಲ್ ಬಿದ್ದಿದ್ದಾಯ್ತು, ನಾನು ಹೋಗಿ ಅಲ್ಲಿ ಚೆಕ್ ಕೊಟ್ಟು ಅವ್ರಿಗೆ ಇದು ಮಾಡಿಸಿ ಹೇಳ್ಬಂದೆ.
ಅಲ್ಲ, ಅದು ಸರ್ ಅದಲ್ಲ ಸರ್, ನಾ ಹೇಳುದು ಇದು ರೆಗ್ಯುಲರ್ ಸರ್ ಆತ್ಮಹತ್ಯೆ ಸರ್.
ಯಾವ್ದಿದು ಆತ್ಮಹತ್ಯೆ ಈಗ ಎಲ್ಲಿ ಅದು?
ಅದು ಒಂದಿದೆ ಸರ್, ಅದು ಸ್ವಲ್ಪ ಅದು ಹೇಳ್ತೀನಿ ಸರ್, ಒಂದು 5 ನಿಮಿಷ ನಮ್ಮ ಹತ್ರ ಐತೆ ಸರ್, ಒಂದು ಫೈಲ್
ಎಲ್ಲಿ ಅದು ಡೀಟೇಲ್ಸ್ ಬೇಕಲ್ಲ. ನಿಮ್ಗೆ ಮಾಹಿತಿ ಇಲ್ಲ, ನೀವು ಇದ್ರೆ ಕೊಡ್ಬೇಕಲ್ಲ. ಸುಮ್ಮನೆ ನೀವು ಹೇಳ್ತೀರಿ ಅಂಕಿ ಸಂಖ್ಯೆ ಕೊಟ್ಬಿಟ್ರೆ ಆಗೋಯ್ತಾ?
ಇದೆ ಸರ್. ಇಲ್ಲ ಸರ್, ಫೈಲ್ ಇದೆ ಸರ್, ತರಿಸ್ಕೊಡ್ತೀನಿ ಇದೆ ಸರ್ ನಮ್ಮ ಹತ್ರ ಒಂದಿದೆ
ಕೊಡ್ಬೇಕು, ಯಾರು ಏನು ಎದಕ್ಕೆ ಅಂತಂದು ಕೊಡ್ಬೇಕಲ್ಲ. ಯಾವ ಉದ್ದೇಶಕ್ಕಾಯ್ತು, ಏನಾಯ್ತು, ಅಲ್ಲಿ ಯಾರು ಪಂಚನಾಮ ಮಾಡಿದ್ದೇನೋ, ಏನ್ ಕತೆ ಅದಕ್ಕೆ ಅಂತಂದು, ಅವನೇನು ಸಾಲ ಗೀಲ ಮಾಡ್ಕೊಂಡಿದ್ದ, ಇಂಡಿವಿಜುವಲ್ ಇದಾಯ್ತಾ ಅಂತೆಲ್ಲ ರಿಪೋರ್ಟ್ ಕೊಡ್ಬೇಕಲ್ಲ.
ಒಂದು. ಎಸ್ ಎಸ್ ಸರ್, ಒಂದಿದೆ ಸರ್. ಎಸ್ ಸರ್, ಕೊಡ್ತೀನಿ. ಹಾಂ ಸರ್.
ಅವನ ಹೆಸರು ಕೊಡಬೇಕು, ಊರು ಕೊಡಬೇಕು, ಒಂದೇನು ಪರಿಸ್ಥಿತಿ ಏನು ಕಂಪ್ಲೀಟಾಗಿ ಕೊಡ್ಬೇಕು.
ಎಸ್ ಎಸ್ ಸರ್, ಕೊಡ್ತೀನಿ ಕೊಡ್ತೀನಿ ಸರ್.
ಸುಮ್ಮನೆ ಅಂಕಿ ಸಂಖ್ಯೆಗಳು ಕೊಟ್ಟರೆ ಅಲ್ಲ ಆಯ್ತು.
ಎಸ್ ಸರ್, ಓಕೆ ಸರ್, ಕೊಡ್ತೀನಿ.
ಆಮೇಲೆ ಈಗ ನೀವು ಹತ್ತುಣಿ ಈ ಭಾಗ ಕರೂರು ಗೀರೂರು ಎಲ್ಲ ಕಡೆ ಅಲ್ಲೆಲ್ಲಿ ದಾಸ್ತಾನು ನಿಮ್ಗೆ ಅಲ್ಲೇ ವ್ಯವಸ್ಥೆ ಮಾಡ್ತಾ ಇದ್ದೀರಾ? ಎಲ್ಲೆಲ್ಲಿ ನಮ್ಗೆ ಹೆಚ್ಚಿಗೆ ಬೇಡಿಕೆ ಐತೆ ಬೀಜಗಳು ಈಗ ಗೊಬ್ಬರದ್ದು ಈಗ ಏನೋ ಮಾಡ್ತಾ ಇದ್ದೀರಲ್ಲ, ಈಗ ನೀವೇನು ಇಲಾಖೆವಾರು ಕೊಡ್ತಾ ಇದ್ದೀರಾ, ಇಲ್ಲ ನೀವು ಏನಾದರೂ ಸೊಸೈಟಿ ಮುಖಾಂತರ ಏನಾದರೂ ವ್ಯವಸ್ಥೆ ಮಾಡ್ತಾ ಇದ್ದೀರಾ?
ಸರ್. ಇದು ನಮ್ಮ ಹ್ಞೂ ಸರ್. ಸರ್, ನಮ್ಮ ಇಲಾಖೆ ಮುಖಾಂತರ ಬಿತ್ತನೆ ಬೀಜಗಳ ಪೂರೈಕೆ ಏನು
ಈಗ ನಮಗೆ ಬೇಡಿಕೆ ಏನೈತೆ ಈಗ ನಮ್ಮ ಸಿರುಗುಪ್ಪದಲ್ಲಿ ನಮಗೆ ಬೇಡಿಕೆ ಜಾಸ್ತಿ ಯಾವ್ದೈತೆ ಈಗ?
ಹ್ಞೂ ಸರ್, ಈಗ ನಮಗೆ ಇದೆ.
ಈಗ ನಿಮ್ಮ
ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್.